ನನ್ನ ಸಣ್ಣ ಗೆದ್ದೋನು ನೀನು.
ಹೊಸ ಲಂಗ ನಿನ್ನ.
ಹಂಗ್ಯಾಕದ?
ನೀ ನಮ್ಮನೆ ಗುದ್ದಾಡ್ಕೊಂತ ಹಾಡಾಡ್ಕೊಂತ ಕುಂತ್ರ ಗೌಡಪ್ಪ ನಿನ್ನ ಹೆಸರಲ್ಲಿ ಹೊಯ್ಕೊಳಕತ್ತಾನ.
ಹ್ಮ್ ನಿನಗ ನಿನಗ ಆಡೋಕ ಕೆಲಸ ಏನೈತಿ?
ಹ್ಮ್
ಒಟ್ಟ ಹೆಸರು ಹೊಯ್ಕೊಂಡು ಬಂದ ನಿನ್ನ ಕೆಲಸ.
ಗೌಡಪ್ಪ ಏನ್ ಹೇಳ?
ಏನ್ ಹೇಳ್?
ಹರ್ಕೊಂಬ ಅಂತ ಹೇಳಿದಿಲ್ಲ?
ಹರ್ಕೊಂಡು ಬಂದಿನ್ನಲ್ಲ.
ಏನ್ ಬಂದಿ?
ಕಾಯಿಪಲ್ಲೆ ಐವತ್ತು ಪುಟ್ಟಿ,
ಎಟ್ಟಯ್ಯೋ ಹೋ ಆ ಯಾಕ ಮೊದಲು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ಹೊಕ್ಕಿದು ಈಗ ಆಗ್ಯಾವ.
ಐವತ್ತು ಪುಟ್ಟಿ. ಅದ ಯಾವಾಗ? ಈಗಿಲ್ಲದು ನಾಗ್ಯಾವ. ಯಾಕ?
ಮೊದಲದಾಗ ಮಾರಿಬ್ರು ಪಿಕ್ಚರ್ ಹೋದರು.
ಪಿಕ್ಚರ್ ಯಾವ್ದ ಪಿಕ್ಚರ್?
ಭಾರಿ ಐತಿ.
ಯಾವ್ದದ?
ಮಕ್ಕೊಂಡಾರ ಸಿಕ್ಕೊಂಡಾರ.
ಹೆಸರು ಕೆಡಬೇಕು ನಿನ್ನಿಂದ ನಾ ನೋಡು. ಅದು ಮುಕುಂದಕರ ಸಿಕ್ಕಂದರ.
ನೀ ನೋಡಿದ್ದು ಒಂದೇ ಭಾಗ, ಎರಡನೇ ಭಾಗ.
ಇದು ಮತ್ತವರೆಲ್ಲ ಎಂದ ಎದ್ದು ಬರ್ತಾರ.
ಎಲ್ಲೆಲ್ಲಿ ಯಾರ್ಯಾರು ಮಕ್ಕೊಂಡಿರ್ತಾರ ಅಲ್ಲೇ. ಕೆಲವೊಬ್ರು ಮಕ್ಕೊಂಡಿರ್ತಾರ, ಕೆಲವೊಬ್ರು ಸಿಕ್ಕೊಂಡಿರ್ತಾರ.
ಹ್ಮ್ ಹಿಂಗ ಬೇಡ.
ಇದು ಬೇಡ. ಕನ್ನಡ ಒಂದು ಕನ್ನಡ.
ಯಾವ್ದು?
ಸತಿ ಸಂಸಾರಕ್ಕೆ ಹನ್ನೆರಡು ತೂತುಗಳು.
ಏನ್ ಹೆಸರು ಕೆಡಿಸ್ತೀಯೋ ನೀನು? ಅದು ಸುಖ ಸಂಸಾರಕ್ಕೆ ಹನ್ನೆರಡು ಸೂತ್ರಗಳು.
ಸಂಸಾರ ಸುಖವಾಗಿ ನಡಕತ್ತು ಸೂತ್ರಗಳು.
ಇಲ್ಲಂದ್ರ
ಇಪ್ಪತ್ನಾಲ್ಕು ತಾಸು ಮೆಟ್ಟ ಹಾರಾಡಿದು. ಕೆಲವೊಬ್ರು ತೂತಾಗ್ಯವು, ಕೆಲವೊಬ್ರು ಹರ ಹರ. ಒಟ್ಟು ನಮ್ಮಿಬ್ಬರದು ಮದುವೆ ಯಾವಾಗ?
ಹ್ಮ್ ಮದ್ವೆ ಯಾಕೆ ಚಿಂತೆ ಮಾಡ್ತಿ? ಒಂದ್ ಕೆಲಸ ಮಾಡು.
ಏನು?
ಐತಾರ ಅಮಾವಾಸ್ಯೆ ದಿವಸ ರಾತ್ರಿ ಹನ್ನೆರಡು ಗಂಟೆಗೆ ಸುಡುಗಾಡು ಕಟ್ಟಿಗೆ ನೀ ಒಬ್ನ ಬ
ಹಾ. ಹ್ಮ್ ಆರಾಮದ ಯಾಕ?
ಆ?
ಅವ
ನಿಮ್ಮ ತಾಲೆ ಪ್ಲೇಟ್ ಪ್ಲೇಟ್ ಚೇಂಜ್
ನಾ ಹಂಗ ನೋಡಿಗ. ನೀ ನೀ ಯಾರು? ನೀ ಯಾರು?
ಹಂಗ ಯಾಕೋ? ಏನಾತೀಗ?
I am going to railway station.
ದಾರಿ ತೆಗ.
ಮತ್ತೇನ ರಾತ್ರಿ ಹನ್ನೆರಡು ಗಂಟೆಕ ಐತಾರ ಅಮಾವಾಸ್ಯೆ ದಿನ ಸುಡುಗಾಡೆ ಬಂದ್ರೆ ದೆವ್ವ ಬಿಟ್ಟಾವ?
ಏನ್ ಮಾಡ್ತಾವು?
ಒಪ್ಪರ್ ನಿಲ್ಲಿಸಿ ರೊಮ್ಯಾನ್ಸ್ ಮಾಡ್ತಾವ.
ಬಾಳ ಚಲೋ ಚಂದ್ರಮ ರೇಪ್ ಮಾಡ್ತಾವ.
ಬರಿಗೆಟ್ಟು ಕುಂತಿರ್ತಾವ, ಬದುಕಂತ ಅದು ಮಾಡಿದ್ರೆ ಏನ್ ಮಾಡ್ಯವ?
ಅವ್ಯಾಕ ನೀನ್ ರೇಪ್ ಮಾಡ್ತಾವು?
ಹಾ,
ನಿನಗೆ ಯಾಕೆ ಬಂದಿನ ನಾನು?
ಯಾಕೆ ಮಾಡ್ತಂದ್ರ?
ನೀ ಮುಂಜಾನೆ ನೀ ಏನ್ರ ನಮ್ಮ ಮನೆ ಮುಂದೆ ಹಾಸಿ ಬಂದಿಂದ್ರ ನೋಡು ಜನ ತಪ್ಪು ತಿಳ್ಕೊತಾರ ಪೋಯ್. ಅದಕ್ಕ ಸುಡುಗಾಡ ಕಟ್ಟಿದ್ದ ಹಾಸಿ ಬರ್ಕ ದಾರಿ ಸರಳ ಐತಿ ಎಂದೆ ನಾನು.
ಹೌದ್ ನೋಡಿ, ಇದು ಲಕ್ಷಣ ಇಲ್ಲ.
ಹ್ಮ್ ಬಾರಿ ತಲಿ ನಂದು.
ಏನ್ ತಲಿ ನಿಂದು? ಹ್ಮ್, ಬರ್ತೇನೆ.
ಬರ್ಬೇಕಾದ್ರ ಮಲ್ಲಿಗೆ ಮಲ್ಲಿ ತಗೊಂಡು ಬಾ.
ಆಹಾ, ರೊಕ್ಕ ಕೇಳಿಲ್ಲ, ರೂಪಾಯಿ ಕೇಳಿಲ್ಲ, ನನ್ನಕ್ಕೆ ಮಲ್ಲಿಗೆ ಮಾಲೆ ಕೇಳಿದ್ಲು. ನಾಳೆ ತರ್ತೀನಿ ನಡಿ.
ನಮ್ ಡೈರೆಕ್ಟ್ ಗಜ್ಮನೆ.
ನಿಂದ ಏಸಲ ಆಗೈತೆ ಗಜಮ? ಏಸಲ ಆಗೈತೆ ಹೇಳಿ. ಏನ್ ಹಚ್ಚಿ ಏನೇನು ಹೊಳ್ಳ ಮಾಡ
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಏನ್ ಬರ್ಗಟ್ಟು ಹೋಗ.
ನೀ ಎರಡು ದಿನ ಮಾಡು.
ಮಲ್ಲಿಗೆ ಮಲ್ಲಿನ ಬನ್ನಿ ಮುಡಿ ಹಬ್ಬದಾಗ ಪಟಗ ಸುತ್ತಿ ನಿಂತಾಗ ಕೊಳಲ ನೋವ ಕೃಷ್ಣ ಬೆಳ್ಳಿ ರಥದ ಮ್ಯಾಲ ಬಂದಂಗ.
ನಡಿ.
ಬನ್ನಿ ಮುಡಿ ಹಬ್ಬದಾಗ ಪಟಗ ಸುತ್ತಿ ನಿಂತಾಗ ಕೊಳಲ ನೋವ ಕೃಷ್ಣ ಬೆಳ್ಳಿ ರಥದ ಮ್ಯಾಲ ಬಂದಂಗ. ಅತ್ತಿ ಅಂತ ನಿಮ್ಮಪ್ಪ ಮಾವ ಅಂತ ನಿಮ್ಮಪ್ಪ, ಅತ್ತಿ ಅಂತ ನಿಮ್ಮಪ್ಪ ನಿಮ್ಮಪ್ಪ ಮನಸಾತ ನಿನ್ನ ಮ್ಯಾಲ, ಕಣಸಾತು ನಿನ್ನ ಮ್ಯಾಲ. ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನಗಲ್ಲ. ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸು ನೀನ.
Oh yeah, take it, take it. Come on, everybody say. Gora बदन तेरा पतली कमर, सोलह सत्रह साल की उम्र, रहती है तो टॉप, सोती है तो हाथ, ले जाओ मैं तुझे कैंटीन शॉप. हगरिला हनुमವ್ವ, ಹಗರಿಲ್ಲ ಹನುಮವ್ವ. ತಟ್ಟಿ ಪೆಟ್ಟಿ ತಟ್ಟಕ್ಕ ನಡಿ ನಮ್ಮ ಹೊಲಕ್ಕ, ಬಣ್ಣಿ ಗಿಡ ಬೋಡಕ್ಕ, ನೀ ನನ್ನ ಎಡಕ್ಕ, ಮಾತುಕತೆ ಕಡಕ್ಕ, ಡಿಚ್ಚಾಕ ಡಿಚ್ಚಾಕ.
ಟಿಚ್ಚ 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 ಬಬ್ರಾ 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 ಕಮಲ.
Oh yeah.
ಕರಿತೀನಿ ಬಾರ, ಬರ್ತೀನಿ ಕಾರ, ಐಶು ಮಾಡುನು ಆಲ್ ಇಂಡಿಯಾ ಟೂರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ಬರೀ ಕಿಚ್ಚ ಗಿಲಿಗಿಲಿ.
ಕರಿತೀನಿ ಬಾರ ತರ್ತೀನಿ ಕಾರ, ಕರಿತೀನಿ ಬಾರ ತರ್ತೀನಿ ಕಾರ, ಐಶು ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ದಿನ ಮಾಡೋಣ ಹೈ ಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ದಿನ ಮಾಡೋಣ ಹೈ ಪೈಲೆ ಜೋರ. ರಾತ್ರಿ ಹಾಕೊಂಡ ಕೌಂದಿ ಮುಸುಕ, ಕೋಣ ಹಾಕೋಕೆ ನೀ ನಕ್ಕ ನಕ್ಕ. ಮವ ಅನ್ನಕ್ಕೆ ನೀ ನಕ್ಕ ನಕ್ಕ, ಮವ ಅಂತೀನಿ ನೀ ಕೆಂಪದಿಕ್ಕ. ಹಿಡಿದುಲ ಬುಕ್ಕ ದುಡಿದರ ಬದುಕ, ಹಿಡಿದುಲ ಬುಕ್ಕ ದುಡಿದರ ಬದುಕ, ನನ್ನ ಬಾಳಿಗೆ ಆಗೋನಿ ಬೆಳಕ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ದಿನ ಮಾಡೋಣ ಹೈ ಪೈಲೆ ಜೋರ. ಲಾಲ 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 ಲಾಲ.
ಗದ್ದನಂಗ್ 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 ದದ್ದಡಂಗ್ ನಂಗಡಂಗ್ ಗದ್ದನಂಗ್ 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 ಗದ್ದನಂಗ್.
ಅದೇನ ಮಾಡವತ್ನಾಗ ಏನ ಅಡ್ಡ ಬಂದಂಗ ಇವ ಒಬ್ಬ ಬಂದ್ಬಿಡ್ತಾನ.
ಡುಂಬುಳುಂಗ್ ಟುಪ್ಪುಳುಂಗ್ ಡುಂಬುಳುಂಗ್ ಟುಪ್ಪುಳುಂಗ್ ಡಂಪ್ ಡಂಪ್ ಚಿಕ್ಕ ನಂಪ್ ಚಿಕ್ಕ ಡಂಪ್ ಚಿಕ್ಕ ನಂಪ್ ಚಿಕ್ಕ ಜಿಂಕ್ ಚಿಕ್.
ಹೇಳಚ್ಚ ನಡಿ.
ಪೂರಾ ಚಡ್ಡೆಗೆ ನೀಲಿ ಮಾಡಿದ್ರೆ ನಾನು ಹುಲಿ ಎತ್ತೀವಿ ಎಲ್ಲ ಹೊಲಸು ಗೂದಿ. ನಾತಿಗೆ ಬರುವುದಿಲ್ಲವೇ ನಿನ್ನ ಹೇತ ಕೆಲವಕ್ಕೆ?
ವಾ, ನಾವಲ್ಲೇ ನಿನ್ನ ನಾಲ್ಗೆಗ ಸರ್ಸೋ ತಾಯಿ ಪತಾ ಪತಾ ಪತ್ತಿಟ್ಟು ಸರಸ್ ಹೋಗ್ಯ ಅದು.
ಅದ ನಂದು ನಿನ್ನ ಬಾಯಾಗಿದ್ಲ ಗೊತ್ತಾಕಿತ್ತದ ನಾಲ್ಗೆ.
ಏನ ಬೇಡ, ನಂದು ನೊಂದ್ರದಾಗ ಇರ್ಲಿ, ನಿಂದು ನಿಂತ್ರದಾಗ ಇರ್ಲಿ.
ಮತ್ತ ನೀ ಯಾಕ ಮಂಗ್ಯನ ಮಗ ಡ್ಯಾನ್ಸ್ ಮಾಡಕತ್ತಿದ್ದಿ?
ಆಹಾ, ನಂಗೆ ಎಮ್ಮೆ ಮೇಸಿ ಮೇಸಿ ಬಾಳ ಬ್ಯಾಸರ ಆಗಿತ್ತ.
ಹಾ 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 ಹಾ
ಅದಕ್ಕ ಗೌರಿ ಶದನಲ್ಲ, ಅವನ ಜೊತೆ ಸೇರಿ ಗೌರಿ ಪದ ಹಾಡಕತ್ತಿದ್ದೆ. ಗೌರಿ ಪದ.
ಯಾಕ ಗೀಗಿ ಪದ ಹಾಡ್ಬತ್ತಿತ್ತಾನೆ? ಗೀಗಿ ಪದ ಗೌಲಿ ಪದ ಹಾಡ್ಬೇಕು.
ಅವ ನನಗ ಪಿಕ್ಚರ್ ತೋರಿಸ್ತೀನಿ ಅಂದನ.
ಅವ ನಿನಗ್ ಪಿಕ್ಚರ್ ತೋರ್ಸಂತ ಏ ಬಿ ಅವ್ನ ಪಿಕ್ಚರ್ ತಗೊಂಡ್ ಏನ್ ಮತ್ತಿ?
ಹೌದು.
ಅವ್ನ ಪಿಕ್ಚರ್ ಆ ಮೂರ್ ನಿಮಿಷಕ್ಕ ನಾಲ್ಕು ನಿಮಿಷಕ್ಕ ಕತ್ತಾಕತಿ.
ಓಹೋ,
ಅವಂದ ಏನ್ ಮತ್ತ ನೀ ಪಿಕ್ಚರ್ ನೋಡಕ್ ಹೋಗ್ಬದ?
ಹಾ,
ನೀ ನನ್ಗುದ ಬಾ. ನನ್ನ ಪಿಕ್ಚರ್ ಒಂದ್ಸಲ ಚಲೋ ಅಂದ ಮೂರಿಂದ ನಾಲ್ಕು ತಾಸರ ಒತ್ತ ಕತ್ತ ಆಗುದಿಲ್ಲ.
ನೀ ಪಿಕ್ಚರ್ ತೋರಿಸ್ತೀಯ? ಯಾವ್ದು ಪಿಕ್ಚರ್? ಯಾವ್ದು?
ಅದು ತೊದೆ ಏದಿ ಖತದ ಮಿದಿ ನಾಗದ.
ಯಾವ್ದದು?
ತೊದೆಯೇದಿ ಕದದ ಮಿದಿ ನಾಗ.
ಹಂಗೆ ಯಾಕ್ಲೆ ತಂಡದ ತೆನ್ನ ಅಲ್ಲಿಗೆ?
ಹಾವಿಗೆ ಸ್ವಲ್ಪ ನೆಕ್ಕು ಚತ ಐತೆ ಅದಕ್ಕೆ.
ಏನಂದ ಇನ್ನೊಂದ್ಸಲ ಅನ್ನ?
ಇಪ್ಪತ್ತು ಸಲ ಹೇಳ್ಬೇಕಾ?
ಮತ್ತೊಂದ್ಸಲ ಹೇಳ್ಬೇಕಿದ.
ತೊದೆಯೇದಿ ಕದದ ತಿಂದಿಲೆ ಮಿದಿ ನಾಗದ.
ಇದು ನೋಡಿದ್ರ ಗೊತ್ತಾಗತ್ರಿ, ಇದು ಕಚ್ಚ ಹಾವಲ್ಲ.
ಏ ಹೇ ನೆಕ್ಕು ಹಾವದ
ಸ್ವಲ್ಪ ಬಾಯ್ ಮುಚ್ಚೆ. ಏನ್ ಮಾತಾಡ್ದದು?
ಮತ್ತ ಅಕಸ್ಮಾತ್ ನೀ ನನಗುದ ಲವ್ ಮಾಡ್ಲಿಕ್ಕಂತ ಅದ ಹಾವ ತಂದು ನೀನು ತುದಿ ಕದಸ್ತು ಮತ್ತ.
ಅಲ್ಲ, ಅದು ಆತು ಬಿಡು.
ಹಾ
ಅದು ಅಲ್ಲೇ ಯಾಕೆ ಇರ್ತು, ಅಲ್ಲೇ ಇರ್ ಯಾಕೆ ಕಡಿತಂತ.
ಅದ ಮಂಗ್ಯನ ಮಗಂದ ಅಲ್ಲೇ ಯಾಕೆ ಹೋತು, ಅಲ್ಲೇ ಯಾಕೆ ಕದಿತತ್ತಲ್ಲಿ ನೋದಕ್ಕ ಹೋಗುದ್ ನಾವು ಅಲ್ಲಿಗೆ.
ಹಂಗ ಒಂದ್ ಕೆಲಸ ಮಾಡ, ಪಿಕ್ಚರ್ ನೋಡ್ದ ಈಗ ಬೇಡ, ಮದ್ವೆ ಆದ್ಮೇಲೆ ನಡುನಂತ ಪಿಕ್ಚರ್.
ಹಾ ಏನ್ ಮಾಡ್ಲಿ? ಹಾ ಏ ಗೂದಿ, ನೀ ನನ್ನ ಮದುವೆಕ್ಕಿ
ಹ್ಮ್ ಹ್ಞೂ, ನಾನು ನಿನ್ನ ಮದ್ವೆ ಹಾಕಿನಿ.
ಕಲೆಕರೆ ಮದುವೆಕ್ಕಿ
ನಮ್ಮ ಅಕ್ಕ ಬಂದ ಅಕ್ಕ.
ಕರೆನ ಹಾಕಿನ.
ನೋದ್ ಮತ್ತೆ ಹಿಂದಗಡೆ ಬೂಚ್ ಬದದು ಹಾದಿ.
ಗೋಪನ್ ಮೇಲಾಣಿ ನಿನ್ನ ಮದ್ವೆ ಹಾಕಿನ.
ಹಾ ಗೋಪ ಕಾಕ ಸತ್ಯನ ಸಕ ನಿನ್ನ ಗೂದಿ, ನೀ ನನ್ನ ಕಲೆ ಕಲೆ ಮದುವೆ ಹಾಕಿದ್ದೆಲ್ಲ.
ಹಾ, ಕರೆನ ಹಾಕಿನಲ್ಲ ಮದ್ವೆನ.
ನಾ ಒತ್ತ ಒಂದು ಸಲ ಇಲ್ಲಿ ನಿನ್ನ ಮಾತಬೇಕು.
ಏನ
ಒಂದು ಪರೀಕ್ಷೆನ ಯಾವ?
ಅದನ್ನ ಹಿಂಗ ಹೇಳು.
ಹಾ ನಾನು ನಿನಗ ಮೂರು ಪ್ರಶ್ನೆ ಕೇಳ್ತಾನ, ಕರೆಕ್ಟಾಗಿ ಉತ್ತರ ಹೇಳ್ಬೇಕ.
ಹಾ, ಹೇಳ್ತೀನಲ್ಲ.
ಕೇಳ್ತಾನ ಕೇಳ.
ಹ್ಮ್, ಒಂದು
ಪ್ರಶ್ನೆ ಒಂದು, ಒಂದು ಹಿಡಿದ್ಲ ಯಾವ್ದು ಜ್ಯೋತಿ ತಾವು ಏನು
ಏನಂದಿ?
ನಿನ್ನ ಮದುವೆ ಹಾಕನ ಮತ್ತ ಯಾಲ್ಲೇ ಗಂಚಲೆ ಇಲ್ಲ ನಿಮ್ಮನ್ನ ಮದುವೆ ಆಗವನ.
ಏನಂದಿ?
ಒಂದ್ ಹಿಡಿದ್ಲ ಯಾವ್ದು ಜ್ಯೋತಿ ತಾವು.
ಇದು ಇಲ್ಲಿ ಉತ್ತರ ಯಾರಿಗಾರ ಗೊತ್ತೈತೇನ್ರಪ್ಪ?
ಅವ್ರು ಹೇಳಿಲ್ಲ, ಅವ್ರು ಬಿದಂಗಿಲ್ಲ.
ಗೊತ್ತಿಲ್ಲ,
ಹೇಳ್ಬ್ಯಾದ್ಲು ಹೇಳ್ಬ್ಯಾದ್ಲು ಬಾಯಿಲಿ ಹೇಳ್ಬ್ಯಾದ್ಲು, ಹೇಳಿದ್ಲ ನಿಮ್ಮ ಮ್ಯಾಲ ಕೇಸ್ ಮಾಡಿಸ್ತನು.
ಯಾರಿಗೂ ಗೊತ್ತಿಲ್ಲ. ಆತ್ ಬಿಡು, ನನಗೂ ಗೊತ್ತಿಲ್ಲ.
ಅದಾವಿ ಅವ್ರು ಹೇಳಿದಂಗ ತಾಕ್ರಿ. ಆ ಈಗ ಪ್ರಶ್ನೆ ಎದದು?
ಹ್ಮ್, ಯಾವ್ದು
ಹೊತ್ತಿ ಮೇಲೆ ಹೊತ್ತಿ ತೂತಿ ಒಂದು ಗೂತ,
ಇದುವರೆ ಯಾರಿಗೂ ಗೊತ್ತಿತ್ತರ?
ಅದನ್ನ ಹೇಳಕತ್ತಲ್ಲ. ಆ ಬ
ಆತಾಳ ಫಿಕ್ಸ್ ಅವನ ಜೊತೆ ಮದುವೆಗೆ ಹೇಳಿದ್ನಿಲ್ಲ, ಹೇಳ್ಬಿಡಂತೆ.
ಹಾ ಅದ
ಮತ್ತೆ ಯಾಕೆ ಹೇಳಿದಿ?
ಅವತ್ತ ಅವಾಗ ನನಗೆ ಹೋದ ಕೋಲಾತ ಆದ್ಬೇಕು ಆಸೆ ಆಗೈತೆ ಅವಂಗ.
ಬಿಟ್ರ ಚಿನ್ನಪಣ್ಣ ಆಡ್ತಾನವ
ಅದು ಅವೇ ಬೀತುಕಲ್ಲ. ಈಗ ಲಾಸ್ಟ್ ಕೊನೆಯ ಪ್ರಶ್ನೆ, ಮನುಷ್ಯನು ಪ್ರತಿನಿತ್ಯ ಒಂಟಿ ಕಾಲಿನಲ್ಲಿ ಯಾವಾಗ ನಿಲ್ಲುತ್ತಾನೆ?
ಇದ್ದ ಕೇಳಲ್ಲ. ನನಗೆ ಗೊತ್ತಿಲ್ಲನ?
ಗೊತ್ತೈತಿ? ಹಾ ಹೇಳಿ.
ಅದೇ ದೊಡ್ಡ ವಿಷಯ. ಮನುಷ್ಯನು ಪ್ರತಿನಿತ್ಯ ಯಾವಾಗ ಒಂಟಿ ಕಾಲಿನಲ್ಲಿ ನಿಲ್ಲುತ್ತಾನೆ ಅಂದ್ರ ಯೋಗ ಮಾಡುವಾಗ ನಿಲ್ಲುತ್ತಾನೆ.
ಹಾ ಹಾ
ಏನ್ ನಾಚಿಗೇಡ್ಯವ.
ಗೊತ್ತಿಲ್ಲಪ್ಪ.
ಅವನು ನೀವು ಜಲಕ ಯಾವಾಗ ಮಾತಾವು, ಯೋಗ ಯಾವಾಗ ಮಾತಾವು? ಏ ಯಾವ ಅದಲ್ಲ, ತಪ್ಪದ. ನಾ ಹೇಳ್ತೇನೆ ಕೇಳ.
ಮತ್ತ್ಯಾವ್ದು ಹೇಳಲ್ಲ.
ಮನುಷ್ಯನು ಪ್ರತಿನಿತ್ಯ ಚದ್ದಿ ಹಾಕೊಳ್ಳುವಾಗ ಒಂಟಿ ಕಾಲಿನಲ್ಲಿ ನಿಲ್ಲುತ್ತಾನೆ.
ಯಾಕ ಎರಡು ಕಾಲಿಂಗ್ ಮಾಡಿ ಹಾಕೊಂಡ್ರೆ ಆಗುದಿಲ್ಲ?
ಯಾಕ ಅಂದ್ರೆ ನನಗೇನು ಕುಲ್ಚೆ ಮೇಲೆ ಕೂತ್ ಹಾಕೋತಿಯೇನ?
ಅದು ನಿಮ್ಮ ಅನುಕೂಲ ಬಿಡು, ಹೆಂಗ ಹಾಕೋತಾರ ಯಾರಿಗ್ ಗೊತ್ತು.
ಹ್ಮ್ ಹ್ಮ್
ಒಬ್ಬೊಬ್ರು ಅನುಕೂಲ ತಗೋ ಹಾಕೋತಾರ ಅವ್ರು. ಈಗ ನೀನ್ ನನ್ನ ಮಾಡಿದಿ, ನಾನು ನಿನ್ನ ಮಾಡ್ಲ್ಯಾ?
ಹಾ ಏನವಿ?
ಅದ ಪರೀಕ್ಷೆನ ಕೇಳ.
ಏ ಬೇಕಾದಂಗ ಮಾಡ್ಲ.
ನಾನು ಪ್ರಶ್ನೆನ, ನಂಬಿಕೆಗೂ ಮೂಢ ನಂಬಿಕೆಗೂ ಇರುವ ವ್ಯತ್ಯಾಸವೇನು?
ಕೇಳ ಕೇಳ ಕೇಳ. ತೋ ತಿಂಪಲ್. ಈಗ ನಾನು ನಿನ್ನ ಲವ್ ಮಾಡಾಕತ್ತಲ್ಲ, ಇದು ನನ್ನ ನಂಬಿಕೆ.
ಹ ವಾ ವಾ. ಹ,
ನೀ ನನ್ನ ಒಬ್ಬನ ಲವ್ ಮಾಡಾಕತ್ತ ನಾ ಏನು ತಿಳ್ಕೊಂಡಿಲ್ಲ, ಅದು ಮೂಢ ನಂಬಿಕೆ.
ಅಂದ್ರ ನೀನು ಮೂಢ ನಂಬಿಕೆ ಮೇಲೆ ಬದುಕಾಕತ್ತೇನ?
ನಾ ಒಬ್ನ ಅಲ್ಲ, ಈಗೇನು ಕೂಗ್ ಹೋದಾಗ್ತಲ್ಲ ಒತ್ತು ಮೂದ ನಂಬಿಕೆ ಒಳಗ ಬದುಕಾಗತ್ತಲ್ಲ ಅದ.
ಎಲ್ಲಾರು ಹಂಗ ಬದುಕಾಕತ್ತೀರ ನೀವು ಮೂಢ ನಂಬಿಕೆ ಮೇಲೆ?
ಎಲ್ಲ ನಮ್ಮ ಹುಡುಗರ ಪರಿಸ್ಥಿತಿನ ಅಲ್ಲಿಗೆ ಬಂದೆ ತಲುಪಿತಿಲ್ಲ ನೀವು.
ಚಲೋ ಬದುಕಾಕತ್ತೀರಪ್ಪ.
ಹಾ, ಇನ್ನೇನು ಮಾತಾಗಿಲ್ಲ. ಚಂದ ಯಾಲ ಹುಡುಗಿಯಾಲ ಚಂದ ಕಾಣ್ತಲ್ಲ, ಅವ್ರ ಮುಂದೆ ನಿಂತು ಹೋಗುದು ಲಾಭ ಲಾಭ ಹೊಯ್ಕೊಲ್ದು.
ಅಂದ್ರ ನೀನು ಪ್ರೀತಿ ಮಾಡುದಿಲ್ಲ?
ದೇವಿ ಕಲೆ ಕಲಿನ ಪ್ರೀತಿ ಮಾತನ ಅಲ್ಲ. ನಿನ್ನ ಕ್ವಶನ್ ನಾನು ಆನ್ಸರ್ ಮಾಡಿದ್ನಿ.
ಹ ನಿನ್ನ ಮದುವೆ ಅಕ್ಕಿನೋ ಯಾರಿಲ್ಲ ಅಂತಾರ?
ಕಲೆ ನೀ ನನ್ನ ಮದುವೆ ಹಾಕಿಲ್ಲ, ಅಕಸ್ಮಾತ್ ನಿನ್ನ ಮದುವೆ ಆದೆ ಅಂದ್ರ ನಾ ನಿನ್ನ ತುಕದಾಗ ತುದುಕ್ತಾನ.
ಹ
ಅಯ್ಯವ
ಎಲ್ಲ ತುರುಕ್ತಿ ಹಂಗೆ
ಇವ ಈ ಚೌಂದ್ ಹಾಕ್ತಾನ. ಈ ಚೌಂದ್ ಹಾಕಿದ್ಲ ನನಗ ಬ್ಯಾಲೆ ಆಕೈತಿ,
ಬಿಡು, ಚಲ ಬೇಡ ಪಾಯಸ. ಗೋಡಂಬಿ ದ್ರಾಕ್ಷಿ ಬಹಳ ತುಟ್ಟಾಗ್ಯವು.
ವೇಸ್ಟ್ ಆಕೈತಿ ಬೇದ.
ಯಾಕೆ ಚಲ್ತಿ ತಂಡ್ಯಾಗ ಇಟ್ಕೊಂಡ್ ಕುಂದ್ರು?
ಹ್ಮ್
ಅಂದ್ರ ನನ್ನ ಪ್ರೀತಿ ಮಾಡಂಗಿಲ್ಲ, ಮದ್ವೆ ಆಗಂಗಿಲ್ಲ.
ದೇವಿ ಅಕ್ಕನವಿ, ನಿನ್ನ ಸಂಬಂಧ ನನಗೇನ್ ಬೇಕಾದ ತ್ರಾಸ ಆದ್ಲು ನಾ ನಿನ್ನ ಮದುವೆ ಅಕ್ಕನ.
ಹ್ಮ್ ಹೌದಲ್ಲ?
ಹಾ, ಏನ್ ಮಾಡ್ಲಿ?
ಒಂದ್ ಕೆಲಸ ಮಾಡ, ಐತರ ಅಮಾವಾಸ್ಯೆ ದಿವಸ ರಾತ್ರಿ ಹನ್ನೆರಡು ಗಂಟೆಗ ಸುಡಗಾಡ ಕಟ್ಟಿಗೆ ನೀವು ಒಬ್ನ ಬರ್ಬೇಕು.
ಆಯ್ತಾರ ಮಾಚಿ ದೇವಚ. ಹಾ, ಏ ಹುಡುಗಾಡಕ್ಕ ನಾ ಒಬ್ಬನ. ಅಯ್ಯೋ ಅಯ್ಯೋ ಅವಿ, ನಾ ಬಲ್ಲೆ ಲಾತ್ಲಿ ಎಂತ ಆದಲ ಊಚೆ ಹೋಯಕ್ ಹೋಗ್ಬೇಕಾದ್ರ ಒಂದ್ ಇಪ್ಪತ್ ಮಂದಿನ ಬಿಲ್ಸ ಗನ್ಸನ ಗ್ವಾಲೆ ಮಾಡ್ಕೊಂಡ್ ಕರ್ಕೊಂಡ್ ಹೋಗ್ಕನ್ನ.
ಹ್ಮ್ ಮತ್ತ ಬಂದ್ರೆ ಏನ್ ಮಾಡ್ತಿ?
ಇಲ್ಲಿ ಲಾಟ್ಲಿ ಬಾಲಾಕ್ ಮಾಡ್ದ ಯವ್ವ, ನಿನ್ನ ಕೈ ಮುಗಿತೀನವ.
ಅದಕ್ಕೂ
ಅಕಸ್ಮಾತ್ ಬಂದ ದೇವ್ಗಳು ನಾನು ಬಿತ್ತವ
ಏನ್ ಮಾಡ್ತಾವ?
ಬಗ್ಗಸ್ ನಿಂದಿಲ್ಸಿ ದುಬ್ಬದ ಮೇಲೆ ಡಿಜೆ ಡ್ಯಾನ್ಸ್ ಮಾತಾವು.
ನಿನ್ ನೋಡ ಹವಾ ಎದುರು ಓಡಕ್ಕವು, ನಿನಗ ಆ ನಮ್ನೆ ಮಾಡ್ತಾವ ಅವು.
ಮತ್ತ ಕೇಳ್ತಾರವು.
ಹಂಗೇನ್ ಮಾಡಂಗಿಲ್ಲವು.
ಹಾ,
ಅಲ್ಲಿ ಯಾಕ ಬಾಂದಿ ಅನ್ನೋದು ಮೊದಲು ತಿಳ್ಕೊಂಡ್ ನೀನು.
ಯಾಕ
ನೀ ಏನ್ರಿ ಮುಂಜಾನೆ ನಮ್ಮ ಮನೆಗೆ ಬಂದೆ ಅಂದ್ರ ನೋಡಿ ಜನ ತಪ್ಪು ತಿಳ್ಕೊತಾರ.
ಬನ್ನಿ ಅಂದ್ರ ಓ ಕಲೆಕ್ಟ್ ಆನ್ಸರ್.
ಅದಕ್ಕ ಸುಡಗಾಡ ಕಟ್ಟಿ ಹಿಂದ ಹಾಸಿ ಬಂದೆ ಅಂದ್ರ ಮಾತಾಡಕ ಸಲೀಸಾಕತಿ.
ಹಾ, ಏ ಗೂದಿ, ನೀ ನನ್ನ ಮದುವೆ ಹಾಕಿದ್ದೆಲ್ಲ ನನಗೇನ್ ಬೇಕಾದ್ರೆ ಈ ಪ್ರಪಂಚನ ನನ್ನ ತಲೆ ಮೇಲೆ ಬಿದ್ದು ನಾ ತುದುಕದಕ್ಕೆ ಬಂದ ಬಲ್ತನು ನಿನ್ನ ಮದುವೆ ಆಗಿ ಹಾಕನು.
ಆಹಾ, ಹೌದಾ? ಆತ ಬರ್ಬೇಕಾದ್ರ ನೀ ನನಗ ಮಲ್ಲಿಗೆ ಮಾಲಿ ತಗೊಂಡ ಬಾ
ಹಾ, ಓ ಮಲ್ಲಿಗೆ ಮಾಲೆ
ಬಿಡು. ನಿನ್ನ ಬಾಯಿಗೆ ಸುದ್ದು ಬರ್ದಿಲ್ಲ ಅದು.
ನಾಲ್ಗೆ ತುದ್ದಿಲ್ಲ ನಾನು.
ಹ್ಞೂ ಬೇ ಅದ ಬ್ಯಾಡ ಬಿಡು.
ಹ್ಞೂ
ತಗೊಂಡವ ಮಲ್ಲಿಗೆ ಮಲ್ಲಿ ತಗೊಂಡು ಬರ್ಬೇಕು ನೀನು.
ಪಕ್ಕ ತಲ್ಲವಿ ನದಿ ಹೋಗುನ್ ಬಾ.
ತರ್ತಿಯಲ್ಲ? ನಡಿ.
ಏನ ಚಂದ ಐತಿ ನಿನ್ನ ಮೈಗುಣ, ಇಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ, ಸೌಂದರ್ಯದಾಗ ನೀ ಬೆಲ್ಕಿನ, ಸೊಡ್ಡ ಹೊಡಿತಿ ಬಾರಿ ಗಂಡು ಸುರುಕಿನ, ಹುಡುಗರುನ ತಿಂಡಿಗೆ ಕೆಡದಿನ.
ಸಿಟ್ಯಾಗಿರ್ತಾವ ಇಡ್ಲಿ, ಹಳ್ಯಾಗಿರ್ತಾವ ಕಡ್ಲಿ. ನೀ ನೀನ್ ಹಿಡ್ದ
ಏ ಇವು ಟೊಂಟಲ್ಲ ಅರ್ಧ ಕಿಲೋ ಬೆಲ್ಲ ನಿಮ್ಮ ನೀ ಸುಮ್ಮನಿಲ್ಲ ಸುಮ್ಮನೆ.
ನೀನ್ ಹಿಡ್ದ ನೀನ್ ಹಿಡ್ದ.
ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿಮಿಕ್ಸ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿಮಿಕ್ಸ ಹಚ್ಚಿ ಮೈ ತೊಳೆದಿನ. ಸೌಂದರ್ಯದಾಗ ನೀ ಬೆಲ್ಗಿನ, ಸೊಟ ಹೊಡಿತಿ ಬಾರಿ ಗಂಡು ಸುರುಕಿನ, ಬಂದು ಗಿಣ್ಣಿ ಕೆಡದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಏನ ಚಂದ ಐತಿ ನಿನ್ನ ಮೈ. ಹಸರ ನಿನ್ನ ಮೆಚ್ಚಿಕೊಂಡೆ ನಿನ್ನ, ಮಾಡು ನಿನ್ನ ಮನಸ್ಸದಾನ. ಹರಿನಿಲ್ ಮೌನ ತಡಯ ಕೈನ, ಗೆಳತನ ಕನ್ಯಾದನ. ಹಸರ ನಿನ್ನ ಮೆಚ್ಚಿಕೊಂಡೆ ನಿನ್ನ, ಮಾಡು ನಿನ್ನ ಮನಸ್ಸದಾನ. ಹರಿನಿಲ್ ಮೌನ ತಡಯ ಕೈನ, ಗೆಳತನ ಕನ್ಯಾದನ. ಫೆಬ್ರವರಿ ಹದಿನಾಲ್ಕ ಎಲ್ಲಿದ್ರ ಬರಬೇಕಲ್ಲ ಒದ್ದೆ ಮಾಡಲಕ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿಮಿಕ್ಸ ಹಚ್ಚಿ ಮೈ ತೊಳೆದಿನ. ಲಾಲ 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 ಲಾಲ.